ನಮಸ್ತೆ ಎಲ್ಲರಿಗೂ. ಗಾರ್ಡನ್ ಅಪ್ಡೇಟಲ್ಲಿ ಇವತ್ತು ಸ್ವಲ್ಪ ಏನೇನು ಮಾಡಬೇಕು ಮಾಡ್ತಾಯಿದ್ದೀನಿ ಅನ್ನೋದು ವಿವರವಾಗಿ ಕೊಡ್ತೀನಿ. ಹಾಗೆ ನನಗೆ ಗೊತ್ತಿರೋ ವಿಷಯಗಳು ಕೂಡ ತಿಳಿಸ್ತಾ ಇರ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಇದು ನಾನು ಯೆಲ್ಲೋ ಕಲರ್ ಡಬಲ್ ಪೆಟಲ್ಗೆ pink colour single petal pollination ಮಾಡಿ ಬೀಜ ಮಾಡಿದ ಗಿಡ. ಆ ಕಡೆ ಪಿಂಕ್ ಅರಳಿದೆಯಲ್ಲ ಸಿಂಗಲ್ ಪೆಟಲ್, ಅದಲ್ಲ, ಇಲ್ಲಿ ಡಬಲ್ ಪೆಟಲ್ಲು ಮೊಗ್ಗಿದಾವಲ್ಲ ಅವು ಮಾತ್ರ. ಅದು ಸುಮಾರು ಒಂದು ವರ್ಷ ಆಯಿತು, ಒಂದು ಸರಿ ಬಿಟ್ಟಿತ್ತು. ನನಗೆ ಸಿಂಗಲ್ ಬಿಡುತ್ತೋ ಡಬಲ್ ಬಿಡುತ್ತೋ ಅಂತ ಡೌಟ್ ಇತ್ತು. ಆಮೇಲೆ ಡಬಲೇ ಬಿಡ್ತು. ಅದಾದರೆ mother plant yellow colour double petal ಸತ್ತೋಯ್ತು. ಅದರಿಂದನೇ ನಾನು ಬೀಜ ಮಾಡೋದು ಬಿಟ್ಬಿಟ್ಟೆ. ಎರಡು ಸರಿ ಮಾತ್ರ ಪ್ರಯತ್ನಪಟ್ಟು ಆಮೇಲೆ ಎರಡು ಗಿಡ, ಒಂದು ಗಿಡ ಇವತ್ತಿಗೂ ಐತೆ, ಆದರೆ ಅದು ಇನ್ನೂ ಚೇತರಿಸ್ಕೊಂಡಿಲ್ಲ ಸಿಂಗಲ್ ಪೆಟ್ಲಲ್ಲು. ಅದೇ ಡಬಲ್ ಪೆಟಲ್ ಮಾತ್ರ ಎಲ್ಲೋ ಎಷ್ಟು ಸರಿ ತೊಗೊಂಬಂದ್ರೂ ಹೋಗ್ಬಿಡ್ತು. ಆಮೇಲೆ ಮೊನ್ನೆ ನಾನು ಹೇಳಿದ್ನಲ್ವ, ಬುಟ್ಟಿಗಳು ತೆಗಿಬೇಕಾದ್ರೆ ಹೋಯ್ತು ಅಂತ. ಆವಾಗಲೂ ಡಬಲ್ ಪೆಟಲ್ ಎಲ್ಲೋ ಒಂದು ಸರಿ ತಂದು ಅದೇ ಥರ ಬುಟ್ಟಿ ತೆಗೆದ ಮೇಲೆ ಅದು ಹೋಯ್ತು, ಗಿಡ ಇರಲಿಲ್ಲ. ಅದರಿಂದ ನಾನು ನಿನ್ನೆ ಅಷ್ಟು ದೊಡ್ಡದಾಗಿ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದು. ಸೇವಂತಿಗೆ ಗಿಡಗಳಲ್ಲಿ ನೀವೇ ಗಮನಿಸ್ದಂಗೆ ಈ ಸರಿ ಪಿಂಕ್ ಎಲ್ಲೆಲ್ಲೂ ಇಲ್ಲ. ನನ್ನ ಹತ್ರ ಯಾವಾಗಲೂ ವರ್ಷ ಪೂರ್ತಿ ಬಿಡುತ್ತೆ ಗಿಡ ಅಂತ ಹೇಳಿದ್ನಲ್ವ, ಅದು ತುಂಬ ಚೆನ್ನಾಗಿ ಬಿಡೋದು ನನ್ನ ಗಾರ್ಡನಲ್ಲಿ. ಬಂದವ್ರಿಗೆಲ್ಲ ಕೊಟ್ಟು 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 ಇವತ್ತು ನನ್ನ ಹತ್ರನೇ ಗಿಡ ಇಲ್ದಂಗೆ ಆಗೋಗಿದೆ. ಮೊನ್ನೆ ತಂದು ಕೊಟ್ಟಿದ್ದಾರೆ ಅದನ್ನು, ದೊಡ್ಡ ಗಿಡ ಭಾಗ್ಯಮ್ಮ ಅವರು. ಅದು ತುಂಬ ಅಷ್ಟು ಚೆನ್ನಾಗಿ ಇನ್ನೂ ಡೆವಲಪ್ ಆಗ್ತಾಯಿಲ್ಲ, ನೋಡಬೇಕು ನೆಕ್ಸ್ಟು. ಇದರಿಂದ ನಾವೇನು ಕಲಿಬೇಕು ಅಂದರೆ, ನಮ್ಮ ಹತ್ರ ಇಟ್ಕೊಂಡು ಸ್ವಲ್ಪ ಬೇರೆಯವ್ರಿಗೆ ಕೊಡಬೇಕು. ಎಲ್ಲ ನಾವು ಕೊಟ್ಕೊಂಡು ಹೋಗಿ ನಾವು ಒಳ್ಳೆಯವರಾದರೆ ಕೊನೆಗೆ ನಮಗೆ ಏನೂ ಇರಲ್ಲ. ಆ ಪಾಠ ನಾನು ಕಲ್ತಂಗಾಯಿತು. ಆಮೇಲೆ ಇದು ಯೆಲ್ಲೋ ಕಲರು ಫಸ್ಟೊಂದು ಚೆನ್ನಾಗಿತ್ತು, ಇದಕ್ಕಿಂತ ಚೆನ್ನಾಗಿತ್ತು, ಅದು ಹೋಯ್ತು. ಅದಕ್ಕೆ ಇದನ್ನು ನಾನು ಲಾಲ್ಬಾಗಿಂದ ದಾಸವಾಳ ತಂದ್ನಲ್ಲ, ಅವಾಗೇ ತಂದಿದ್ದೀನಿ, ಇನ್ನೂ ರಿಪಾಟ್ ಮಾಡಿಲ್ಲ. ಆ ಪಾಟ್ ಖಾಲಿ ಇರೋದ್ರಲ್ಲೇ ಆ ರಿಪಾಟ್ ಮಾಡ್ತೀನಿ, ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಆವಾಗ ಇಲ್ಲಿ ಬಂದಾಗ ಅದನ್ನು ನಾನು ರಿಪಾಟ್ ಮಾಡಿಬಿಡ್ತೀನಿ ಅದೇ ಪಾಟಲ್ಲಿ. ಆ ಥರ ಮಾಡ್ತಾಯಿದ್ದೀನಿ. ಇವಾಗ ಸಪ್ರೇಟ್ ರಿಪಾಟ್ ಮಾಡೋಕ್ಕೆ ನನಗೆ ಕೈಲಿ ಆಗ್ತಾಯಿಲ್ಲ. ನಾ ಅಲ್ಲಿ ಕ್ಲೀನಿಂಗ್ ಮಾಡ್ಕೊತ ಬಂದಾಗ ನಾನು ಅದರಿಂದನೇ ಎಲ್ಲಿ ಖಾಲಿ ಇರುತ್ತೋ ಪಾಟು ಅದರಲ್ಲಿ ಕವರ್ ಇಟ್ಬಿಡ್ತೀನಿ. ಆವಾಗ ಅಲ್ಲಿ ಬಂದಾಗ ನಾನು ಅಲ್ಲೇ ಒಂಚೂರು ಮಣ್ಣು ಕೆಳಗಡೆ ಹಾಕ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊಂಡು ಮತ್ತೆ ವೇಸ್ಟೆಲ್ಲ ಹಾಕಿ ರಿಪಾಟ್ ಮಾಡ್ತೀನಿ. ಆ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಈ ನಡುವೆ. ಅದರಿಂದ ನಿಮಗೆ ಜಾಸ್ತಿ ರಿಪಾಟ್ ವಿಡಿಯೋಗಳು, ಆಮೇಲೆ ನಾನು ಮಾಡೋ ಕೆಲಸದ ವಿಡಿಯೋ ತೆಗಿಯೋಕ್ಕಾಗ್ತಿಲ್ಲ. ಯಾಕೆಂದರೆ ಒಬ್ಬಳೇ ಮಾಡ್ತಿರ್ತೀನಲ್ವ, ಮಾಡೋಕ್ಕೆ ವಿಡಿಯೋ ಮಾಡೋಕ್ಕೆ ಮರ್ತೇ ಹೋಗಿರುತ್ತೆ ಒಂದೊಂದು ಸರಿ. ಗುಲಾಬಿ ಗಿಡಗಳು ಇವಾಗ ಎಲೆಗಳು ಆ ಥರ ಆಗಿರೋವೆಲ್ಲ ತೆಗೆದಿರೋದ್ರಿಂದ ಎಲೆ ಕಮ್ಮಿ ಕಾಣ್ತವೆ ನಿಮಗೆ, ಆದರೆ ಮೊಗ್ಗುಗಳಿದ್ದಾವೆ. ಆಮೇಲೆ ಗುಲಾಬಿ ಗಿಡದ ಮಣ್ಣನ್ನು ಗಟ್ಟಿಯಾಗಿದೆ. ಸುಮಾರು 3-4 ತಿಂಗಳು ಆಯ್ತಲ್ವ ಮಣ್ಣು ಕೆದಕ್ಬಿಟ್ಟು. ಇವಾಗ ಮಣ್ಣು ಕೆದಕಬೇಕು. ಕೆದಕ್ಬಿಟ್ಟು ಇವಾಗ ಸ್ವಲ್ಪ ಗೊಬ್ಬರ ಗಿಬ್ಬರ ಕೊಟ್ಟರೆ ಆ ಗುಲಾಬಿ ಗಿಡನೂ ಚೆನ್ನಾಗಿ ಚಿಗುರುತ್ತವೆ. ದಾಸವಾಳ ಮಾತ್ರ ಇನ್ನೂ ಒಂದು ತಿಂಗಳು ಬಿಡ್ಬೋದು ಹೂವು ಅಷ್ಟೇ. ಅದಾದಮೇಲೆ ಅವಕ್ಕೆ ರೆಸ್ಟು ನಿದ್ದೆ ಟೈಮು ಕಮ್ಮಿ ಆಗುತ್ತೆ.
ಹೂವು ಕಮ್ಮಿ ಆಗೋಗುತ್ತೆ. ಮತ್ತು ಜನವರಿಯಿಂದ ಚಿಗುರಕ್ಕೆ ಸ್ಟಾರ್ಟಾಗಿ ಫೆಬ್ರವರಿಯಲ್ಲಿ ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಅದರಿಂದ ಹೊಸಬರು ಅದೊಂದು ನೆನ್ಪಿಟ್ಕೊಳ್ಳಿ. ಇವಾಗ ನೀವು ಏನಾರು ಈ ತಿಂಗಳಲ್ಲಿ ಕೊನೆಯವರೆಗೂ ಪ್ರೂನ್ ಮಾಡೋಂಗಿದ್ರೆ ಲೈಟಾಗಿ ಮಾಡಿ, ಹಾರ್ಡ್ ಪ್ರೂನಿಂಗ್ ಅಂತೂ ಅಪ್ಪಿತಪ್ಪಿನೂ ಮಾಡಬೇಡಿ. ಆಮೇಲೆ ಹೊಸ ಗಿಡ ತಂದು ರೀಪಾಟು ಮಾಡೋಕ್ಕೋಗ್ಬೇಡಿ. ನೀವು ಜನವರಿಲಿ ತಂದ್ಕೊಂಡ್ರೆ ರಿಪಾಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದರಿಂದ ದಾಸವಾಳಕ್ಕೆ ರೆಸ್ಟ್ ಟೈಮಲ್ಲಿ ನಾವು ಡಿಸ್ಟರ್ಬ್ ಮಾಡಬಾರ್ದು. ಅದರಿಂದ ಇದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೊಂದು ಟೈಮು ಅಂತ ಇರುತ್ತೆ, ರೆಸ್ಟ್ 3 ತಿಂಗಳು. ಆ ಟೈಮಲ್ಲಿ ಅವು ರೆಸ್ಟಲ್ಲಿರುತ್ತೆ, ಬೆಳೆಯೋದು ಇಲ್ಲ, ಹೂವು ಬಿಡೋದು ಇಲ್ಲ, ಇದ್ದಂಗೆ ಇರ್ತವೆ. ಮಲ್ಲಿಗೆ ಗಿಡಕ್ಕೆ ಯಾವ ಥರ ಇರುತ್ತೋ ಅವು ನೋಡಿ ಫೆಬ್ರವರಿ ಕಳೆದ ಮೇಲೆ ಮಲ್ಲಿಗೆ ಗಿಡ ಆ್ಯಕ್ಟಿವ್ ಆಗ್ತವೆ. ಅದೇ ಥರ ಪ್ರತಿಯೊಂದೊಂದು ಗಿಡಕ್ಕೂ ಒಂದೊಂದು ಥರ ಇರುತ್ತೆ. ಅದರಿಂದ ನೋಡ್ಬಿಟ್ಟು ಮಾಡಿ. ಇವೆರಡು ಮಾತ್ರ ಮಲ್ಲಿಗೆ ಗಿಡ, ಒಂದು ದಾಸವಾಳ ಗಿಡ, ಇವೊಂದು ನೋಡಿ ನೆನ್ಪಿಟ್ಕೊಂಡು ಟೈಮ್ ಸರಿ ಮಾಡಿ. ಆಮೇಲೆ ಈ ಜೀನಿಯಾ ಇದು ಬೀಜ ಮಾಡಬೇಕು, ಕೆಳಗಡೆದು ಒಂಚೂರು ಒಣಗ್ತಾ ಇದೆ ನೋಡಬೇಕು. ಅದು ಶಾರ್ಟ್ ವೆರೈಟಿ. ಇದರಲ್ಲಿ ನಾನು ಪಿಂಕು ಆಮೇಲೆ ಡಾರ್ಕು ರೆಡ್ಡು ತಂದಿದ್ದೆ, ಇಲ್ಲ ಇನ್ನೊಂದು ಸರಿ ಜೀನಿಯಾ ಫುಲ್ಲು ಕವರ್ ತಂದು ಹಾಕಬೇಕು. ಆಮೇಲೆ ಇಲ್ಲಿಂದ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ನಾನು ಮೇಲಿಂದ ಗಾರ್ಡನ್ ಗಿಡಗಳು ಇಳಿಸ್ಕೊಂಡು ಸೆಟ್ ಮಾಡಿದ್ಮೇಲೆ ಈ ಕಡೆ ಮಾಡೇ ಇರಲಿಲ್ಲ. ಆ ಕಡೆ ದಾಸವಾಳ, ಗುಲಾಬಿ, ಸೇವಂತಿಗೆ ಒಂದು ಸರಿ ಮಾಡಿದ್ದೆ. ಈ ಸೈಡ್ ಅಸಲು ಮುಟ್ಟಿಲ್ಲ, ಮಣ್ಣೆಲ್ಲ ತುಂಬ ಗಟ್ಟಿಯಾಗಿದೆ. ಒಂದಿನ ನೀರು ಹಾಕ್ತಾಯಿದ್ರೂ ಗಿಡಗಳು ಒಣಗ್ತವೆ, ಮಣ್ಣು ಬೇಗನೆ ಒಣಗೋಗ್ಬಿಡುತ್ತಲ್ವ, ನೀರು ಸರಿಯಾಗಿ ಇಳ್ದಿರಲ್ಲ. ಆಮೇಲೆ ಕಣಗಿಲೆ ಗಿಡನೂ ಪ್ರೂನ್ ಮಾಡ್ಕೋಬೇಕು, ಕ್ಲೀನು ಮಾಡ್ಕೋಬೇಕು. ನಾನು ಆ ಲೈನಲ್ಲಿ ಬಂದಾಗ ಅದನ್ನು ಪ್ರೂನ್ ಮಾಡೋದು, ಕ್ಲೀನ್ ಮಾಡೋದು ಎಲ್ಲ ಮಾಡಿಬಿಡ್ತೀನಿ. ದಾಸವಾಳ ಗಿಡ ಮಾತ್ರ ಇವಾಗ ಪ್ರೂನ್ ಮಾಡೋಕ್ಕೆ ಹೋಗಲ್ಲ. ರಿಪಾಟು ಮೊನ್ನೆ ಮಾಡಿದ್ದೆ ಲಾಸ್ಟ್, ಮತ್ತೆ ಮಾಡೋಕ್ಕೆ ಹೋಗಲ್ಲ. ಇನ್ನೂ ಚಿಕ್ಕ ಚಿಕ್ಕ ಕಟಿಂಗ್ ಇಟ್ಟಿರೋವೆಲ್ಲ ಗಿಡಗಳು ಇದ್ದಾವೆ, ಆದ್ರೂ ಇವಾಗ ಮಾಡೋಕ್ಕೆ ಹೋಗಲ್ಲ, ಫೆಬ್ರವರಿಲಿ ಮಾಡ್ತೀನಿ. ಆಮೇಲೆ ಅಂಜೂರ ಹಣ್ಣಿನ ಗಿಡದಲ್ಲಿ ಎರಡೇ ಗಿಡ ಹಣ್ಣು ಬಿಡ್ತಾ ಇರೋದು, ಇನ್ನೆಲ್ಲವೂ ಎಲೆ ಬಾಡಿ ಇದ್ದಾವೆ. ಅದರದ್ದು ಟೈಮ್ ಆಯಿತು. ಅವನ್ನ ಎಲೆಗಳು ಒಂಥರ ಸುತ್ತ ಒಣಗ್ತಾ ಬರುತ್ತೆ, ಕೆಳಗಡೆ ತಿರುಗಿಸಿ ನೋಡಿದ್ರೆ ಮಚ್ಚೆ ಮಚ್ಚೆ ಇರುತ್ತೆ ಬ್ಲ್ಯಾಕ್ ಕಲರ್. ಆವಾಗ ಆ ಎಲೆಗಳು ತೆಗೆದ್ಬಿಡಿ. ತೆಗೆದ್ಬಿಟ್ರು ಗಿಡ ಪೂರ್ತಿ ಬೋಡಾದರೂ ಪರವಾಗಿಲ್ಲ, ನಿಧಾನವಾಗಿ ಚಿಗುರುತ್ತೆ. ಚಿಗುರು ಜೊತೆಗೆ ಮತ್ತೆ ಹಣ್ಣು ಸ್ಟಾರ್ಟ್ ಆಗುತ್ತೆ. ಅದರಿಂದ ಆಮೇಲೆ ಅಂಜೂರ ಹಣ್ಣಿನ ಗಿಡ ಹೊಸಬ್ರು ಇದ್ರಿಗಿನ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅಂಜೂರ ಹಣ್ಣು ಗಿಡ ಒಂದು ಸರಿ ತಂದಾಗ ನೀವು ವರ್ಷಕ್ಕೊಂದು ಗಿಡ ಕಟಿಂಗ್ ಏನಾದ್ರು ಮಾಡಿದರೆ ಕಟಿಂಗ್ ಇಟ್ಬಿಟ್ಟು ಈಸಿಯಾಗಿ ಬೆಳೆಸ್ಕೊಬಾರ್ದು. ನಾನು ಅದೇ ಥರ 2 ಗಿಡ ತಂದಿದ್ದೀನಿ. ಇವತ್ತು ನನ್ನ ಹತ್ರ 6 ಗಿಡ ಇದ್ದಾವೆ. 7 ಇತ್ತು, ಒಂದು ಯಾಕೋ ಹೋಯ್ತು, ಅದಕ್ಕೆ 6 ಗಿಡ ಇದ್ದಾವೆ. 4 ಗಿಡ ನಾನು ಕಟಿಂಗಿಂದನೇ ಬೆಳೆಸ್ಕೊಂಡಿದ್ದೀನಿ. ಅದು ಅಂದರೆ ಚಿಗುರೋದು ನಿಧಾನ ಆಗುತ್ತೆ, ಆದರೆ ಬೆಳೆಯುತ್ತೆ. ನೋಡೋಕೆ ಬುಷಿಯಾಗಿ ಬೆಳೆಯಲ್ಲ ಅದು, ಹಣ್ಣಂತೂ ತುಂಬ ಚೆನ್ನಾಗೇ ಕೊಡುತ್ತೆ. ಆಮೇಲೆ ಇಲ್ಲೆಲ್ಲ ನೋಡಿ ಮಾಡೇ ಇಲ್ಲ. ಆಮೇಲೆ ಬೇರೆಲ್ಲ ಕಾಣಿಸ್ತಾ ಇದ್ದಾವೆ, ಮಣ್ಣೆಲ್ಲ ಕೆಳಗೆ ಕೂತ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಬೇರೆಲ್ಲ ಕಾಣಿಸ್ತಾ ಇದ್ದಾವೆ. ನಾವು ಮಣ್ಣು ಲೂಸ್ ಮಾಡಿ ಅದಕ್ಕೊಂಚೂರು ಸ್ವಲ್ಪ ಮಣ್ಣು ತೆಗೆದು ಮತ್ತು ವೇಸ್ಟೆಲ್ಲ ಹಾಕಿ ಮೇಲೆ ಮಣ್ಣು ಮುಚ್ಚೋದ್ರಿಂದ ಅದು ಗೊಬ್ಬರದ ಅಂಶನೂ ಸಿಗುತ್ತೆ, ಆಮೇಲೆ ಬೇರೂ ಒಳಗಡೆ ಹೋಗುತ್ತೆ. ಇದು ಅಂತೂ ಗೌರಿ ಹೂವು ಏನು ತುಂಬ ಲೈಟು, ಇದನ್ನು ಕಿತ್ತಾಕಬೇಕು. ಇದು ಅಂತೂ ನಾನು ಹಾಕೇ ಇಲ್ಲ, ಯಾವಾಗೋ ಹಾಕಿದ್ದು, ಅವೇ ಬೀಜ ಉದುರಿ ಉದುರಿ ಬರ್ತಾ ಇರ್ತಾವೆ, ತೆಗಿಬೇಕು. ಆಮೇಲೆ ಬೆಳಗ್ಗೆ ಬಂದು ನಾನು ಗುಡಿಸಿ ಕ್ಲೀನ್ ಮಾಡಿ ಹೋದೆ. ಸಾಯಂಕಾಲ ಮಳೆ ಬರೋಂಗಿತ್ತು ಅಂತ ಕಾದ್ವಿ, ಕೊನೆಗೆ 6 ಗಂಟೆ ಆದರೂ ಮಳೆ ಬರಲಿಲ್ಲ. ಇನ್ನು ಗಿಡ ಒಣಗುತ್ತೆ ಅಂತ ನನ್ನ ಮಗ ನೀರು ಹಾಕೋಕ್ಕೆ ಸ್ಟಾರ್ಟ್ ಮಾಡ್ದೆ. ನಾನು ಹಾಕ್ತೀನಿ ಅಂದೆ, ಇಲ್ಲ ನಾನೇ ಹಾಕ್ತೀನಿ ಅಂತ ಹಾಕ್ದೆ. ಸುಮಾರು 7 ಗಂಟೆ ಆಯಿತು ಲೇಟಾಗಿ ಸ್ಟಾರ್ಟ್ ಮಾಡಿದ್ರೆ. 4:30ಗೆ ಸ್ಟಾರ್ಟ್ ಮಾಡಿಬಿಟ್ರೆ ಬೇಗನೆ ಬೆಳಕಿದ್ದಂಗೆ ಮುಗಿದೋಗುತ್ತೆ. ಆದರೆ ಮಳೆಗೆ ಬರುತ್ತೆ ಅನ್ನೋ ಆಸೆಗೆ ಕಾಯ್ತಾಯಿದ್ವಿ, ಯಾಕೆಂದರೆ ನಾವಾಕ ನೀರಿಗೂ ಮಳೆ ನೀರಿಗೂ ತುಂಬ ವ್ಯತ್ಯಾಸ ಇರುತ್ತಲ್ವ ಅಂತ. ಆದರೆ ಮಳೆ ಬರಲಿಲ್ಲ. ಕೊನೆಗೆ ನೀರು ಹಾಕಲೇಬೇಕಾಯ್ತು, ಇಲ್ಲಾಂದರೆ ತಿರ್ಗಾ ಮಾರನೇ ದಿನ ಬೆಳಗ್ಗೆ ನಮಗೆ ಹಾಕೋಕ್ಕಾಗಲ್ಲ. ನೋಡಿ 7 ಗಂಟೆ ಆಯಿತು ಎಲ್ಲ ಮುಗಿಯೋಷ್ಟೊತ್ತಿಗೆ. ಪೂರ್ತಿ ಮುಗಿಸಿದ್ದಾನೆ ಇವಾಗ ಎಲ್ಲ ಸ್ಪ್ರೇನೂ ಮಾಡಿದ್ದಾನೆ, ಗಿಡಕ್ಕೆ ನೀರು ಹಾಕಿದ್ದಾನೆ. ನೀರು ತುಂಬ ಚೆನ್ನಾಗೇ ಫುಲ್ ಕೊಟ್ಬಿಡ್ತೀವಿ ನಾವು, ಯಾಕೆಂದರೆ ಚಳಿಗಾಲ ಇವ ಇನ್ಮೇಲೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ದಿನ ಬಿಡು ದಿನ ನೀರು ಹಾಕ್ಬೋದು ಚಳಿ ಜಾಸ್ತಿ ಆದರೆ. ಇವಾಗ ವೆದರ್ ಸ್ವಲ್ಪನೂ ಚೆನ್ನಾಗಿಲ್ಲ, ಇದ್ದಕ್ಕಿದ್ದಂಗೆ ಬಿಸಿಲು ಬರುತ್ತೆ, ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ. ಇವಾಗಂತೂ 3 ದಿನದಿಂದ ಚಳಿನೂ ಜಾಸ್ತಿ ಆಗಿದೆ. ಅದರಿಂದ ನನಗೆ ಸ್ವಲ್ಪ ಶೀತನೂ ಆಗಿದೆ. ದಯವಿಟ್ಟು ದನಿಲಿ ಏನಾರು ವ್ಯತ್ಯಾಸ ಇದ್ದರೆ ಕ್ಷಮಿಸಿ. ನೋಡಿ ಇದಂತೂ ಪ್ರೂನ್ ಮಾಡಿದಾಗಿಂದ ಸರಿಯಾಗಿ ಚಿಗುರ್ತಾನೇ ಇಲ್ಲ ಇದು. ಏನೋ ಅದ್ರ ಪಾಡ್ಗೆ ಅದನ್ನು ಬಿಟ್ಬಿಟ್ಟಿದ್ದೀನಿ, ಯಾವುದೇ ಸುಧಾರಿಸ್ಕೊಳ್ಳಿ ಅಂತ. ಯಾಕೆಂದರೆ ಅಷ್ಟು ದೊಡ್ಡ ಪಾಟು ನಾವು ರೀಪಾಟ್ ಮಾಡೋಕ್ಕಾಗಲ್ವಲ್ಲ, ಇರಲಿ ಅಂತ. ಇಲ್ಲಿ ಸ್ವಲ್ಪ ಗಿಡಗಳಲ್ಲಿ ಮೊಗ್ಗು ಇದ್ದಾವೆ ದಾಸವಾಳ ಗಿಡದಲ್ಲಿ, ಇವೆಲ್ಲ ಅರಳಿದ ಮೇಲೆ ಕಮ್ಮಿ ಆಗ್ಬೋದು. ಒಂದೊಂದು ಸರಿ ನಮಗೆ ಗೊತ್ತಿಲ್ದಂಗೆ ಯಾವಾಗ ಹೂವು ಬಿಡಲ್ಲ. ಇವಾಗ ವೆದರ್ ಹೆಂಗೆ ಆ ಟೈಮ್ ಟೈಮ್ಗೂ ಚೇಂಜ್ ಆಗ್ತಾಯಿದೆಯೋ ಹಂಗೆ ನಮಗೆ ಇವಾಗ ನಾನು ಹೇಳಿದ ರೀತೀಲಿ ಮತ್ತೆ ಬಿಡದೇ ಇರೋ ಕಾಲದಾಗ ಹೂವನೂ ಬಿಡ್ಬೋದು, ಹೇಳೋಕ್ಕಾಗಲ್ಲ. ನಾವು ಅಂದ್ಕೊಂಡಿದ್ದು ಏನೂ ಆಗಲ್ಲ ಅಲ್ವಾ. ಅದು ನೇಚರಲ್ಲಿ ನೇಚರ್ ಅಷ್ಟೊಂದು ನಮಗೆ ಬುದ್ಧಿಶಕ್ತಿ ಕೊಟ್ಟಿಲ್ಲ. ನಮಗೆ ತಿಳಿದಿರೋದು ಹೇಳ್ತೀವಿ, ಅದು ಆಗ ಕೆಲಸನೇ ಆಗೋಗುತ್ತೆ. ಇವಾಗ ನೋಡಿದರೆ ಸ್ವಲ್ಪ ಮೊಗ್ಗು ಜಾಸ್ತಿ ಇದ್ದಾವೆ, ಅದಕ್ಕೆ ಹೇಳಿದೆ. ಒಂದೊಂದು ವರ್ಷ ನೋಡಿದ್ದೀನಿ ನಾನು, ಆ ವರ್ಷದಲ್ಲಿ ನವಂಬರ್ ಡಿಸೆಂಬರಲ್ಲಿ ಬಿಡಲ್ಲ ಅಂದಾಗ ಬಿಟ್ಟಿರ್ತವೆ. ನೋಡಿ ಇವು ಸ್ವಲ್ಪ ಅರಳ್ಕೊಂಡಿದ್ದಾವೆ, ಬೆಳಗ್ಗೆ ನೋಡಿಸಿದೆ ಅಲ್ವಾ, ಮೊಗ್ಗು ಥರ ಇದ್ದವು. ಸಾಯಂಕಾಲ ಒಂಚೂರು ಬಾಯಿ ಬಿಟ್ಕೊಂಡಿದ್ದಾವೆ. ನಾಳೆ ತೋರಿಸ್ತೀನಿ ಅವು. ಹೂವು ತುಂಬ ಚೆನ್ನಾಗಿದೆ, ಆ್ಯಶ್ ಕಲರು, ಡಬಲ್ ಪೆಟಲು. ಆದ್ರೂ ಒಂದು ಅದ್ರ ಜೊತೆಗೆ ಒಂದು ಪ್ಲ್ಯಾಂಟ್ ಹೋಯ್ತಲ್ಲ ಯೆಲ್ಲೋ ಕಲರು ಅಂತ ಖುಷಿ. ಅದ್ರ ಜೊತೆಗೆ 2-3 ಸರಿ ತಂದು ಹಾಕಿದ್ರೂ ಯಾಕೋ ಅದು ಅಚ್ಚಿನೇ ಬರಲಿಲ್ಲ ನನಗೆ. ಇಲ್ಲೆಲ್ಲ ರಾತ್ರಿ ಕತ್ತಲಲ್ಲಿ ಲಾಂಗ್ ಬೀನ್ಸು, ಅವರೆಕಾಯಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ಇದು ಇದು 4 ಗಿಡ ಇರ್ತಾವಲ್ಲ, ಅವ ತಂದಿಟ್ಟಿದ್ವು. ಅದು ಇವಾಗ ಮೊಗ್ಗಾಗಿದೆ, ನೋಡಬೇಕು ಹೂವು ಬಿಟ್ಟಾಗ. ಆಮೇಲೆ ಇದು ದೊಡ್ಡದು ಡ್ರಮ್ಮಲ್ಲಿ ಐತಲ್ಲ, ಅದ್ರ ಕಟಿಂಗಿಂದ ಬಂದಿರೋದು. ತುಂಬ ಚೆನ್ನಾಗಿ ಮೊಗ್ಗಾಗಿದ್ದಾವೆ, ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಜಾಸ್ತಿನೇ ಮೊಗ್ಗಿದ್ದಾವೆ.
ಆದರೆ ಒಂದೊಂದು ಹೂವಿನ ಕಲರ್ ಇನ್ನೂ ನನಗೆ ಸಿಕ್ಕಿಲ್ಲ, ಅವು ಗಿಡಗಳು ಬಿಟ್ಟಿಲ್ಲ, ಯಾವಾಗ ಬಿಡುತ್ತೋ ಗೊತ್ತಿಲ್ಲ. ಈ ವರ್ಷ ಮಾತ್ರ ನನ್ನ ಗಾರ್ಡನ್ ತುಂಬ ಡಲ್ಲೇ, ನೋಡ್ಕೊಳ್ಳೋಕ್ಕಿಲ್ಲದೆ, ಸರಿಯಾಗಿ ಗೊಬ್ಬರ ಇಲ್ಲದೆ, ಅದಕ್ಕೆ ಟೈಮ್ ಟೈಮ್ಗೆ ಲಿಕ್ವಿಡ್ಗಳು ಕೊಡದೆ ಆ ಥರ ಆಗಿರ್ಬೋದು. ನೋಡೋಣ ಮುಂದೆ ನನ್ನ ಕೈಲಾದಷ್ಟು ನಾನು ಮಾಡ್ಕೊಂಡು ಹೋದರೆ ಮತ್ತೆ ಗಿಡಗಳು ಮೊದಲ ಥರ ಚೇತರಿಸ್ಕೊಳ್ತವ, ನೋಡೋಣ. ಇವಾಗ ಸದ್ಯಕ್ಕೆ ತರಕಾರಿ ಅಂತೂ ಇವೆರಡೇ ಇರೋದು. ಇನ್ನು ಬೆಂಡೆಕಾಯಿ ಗಿಡಗಳು ಅಷ್ಟು ಚೆನ್ನಾಗಿ ಬಂದಿಲ್ಲ. ಬದನೆ ಸಸಿಗಳು ಇನ್ನು ಜನವರಿಗೆ ಹಾಕ್ಕೊಂಡ್ರೆ ನಾವು ಫೆಬ್ರವರಿಯಲ್ಲಿ ನಾಟಿ ಮಾಡ್ಕೋಬೋದು ಈ ಥರ. ಆಮೇಲೆ ಬಿಳೀದು ನೋಡಿ ಕಟಿಂಗ್ ಇಟ್ಟಿದ್ದು ಬಂದಿದ್ದು, ಅದನ್ನು ರಿಪಾಟ್ ಮಾಡ್ಕೋಬೇಕು. ಎಷ್ಟು ಉದ್ದ ಬಂದು ಮೇಲೆ ಮೊಗ್ಗಾಗಿದೆ. ಬಿಳೀದು ಕೂಡ ಅಷ್ಟೇ ಕಟಿಂಗಿಂದ ಬಂತು ಈಸಿಯಾಗಿ. ಸೇವಂತಿಗೆ ಒಂದೇ ಪಿಂಕ್ ಹೋಯ್ತಲ್ಲ ಅನ್ನೋದೊಂದೇ ನನಗೆ ಭಾಳ ಬೇಜಾರಿದೆ. ಸಣ್ಣ ಸಸಿಗಳು ತಂದರೆ ಬೇಗ ಹತ್ಕೊಳ್ಳುತ್ತೆ, ತುಂಬ ದೊಡ್ಡವು ತಂದರೆ ಹತ್ಕೊಳ್ಳಲ್ಲ. ಬೇರು ಸಮೇತ ಸಣ್ಣವು ತರಬೇಕು. ಕಟಿಂಗ್ ಗಿಡವು ನಮ್ಮ ಹತ್ರ ಜಾಸ್ತಿ ಇದ್ದಾಗ ಬರ್ತವೆ, ನಮ್ಮ ಹತ್ರ ಕಮ್ಮಿ ಇದ್ದಾಗ ಅವು ಬೇರಿದ್ರೂ ಒಂದೊಂದು ಚಿಕ್ಕ ಬೇರಿದ್ರೂ ಬರೋಲ್ಲ. ಜಾಸ್ತಿ ಇದ್ದಾಗ ಸುಮ್ಮನೆ ಒಂದು ಕಟಿಂಗ್ ಇಟ್ಟರು ಬರುತ್ತೆ. ಅದೇ ಅಲ್ವಾ ನೇಚರ್, ನಾವು ಅಂದ್ಕೊಳ್ಳೋದೊಂದು ಅದಾಗೋದೊಂದು ಅಂತ ಹೇಳೋದು. ನಾನಿವಾಗ ಎಷ್ಟು ಜನಕ್ಕೆ ಬೇರೆ ಊರಿಂದ ಬಂದವ್ರಿಗೆ, ಇಲ್ಲಿದ್ದವ್ರಿಗೆ, ಕೇಳಿದವ್ರಿಗೆ, ಯೂಟ್ಯೂಬರ್ಗೆ ಎಲ್ಲ ಕೊಟ್ಬಿಟ್ಟು ಇವತ್ತು ನನ್ನ ಹತ್ರ ಇಲ್ಲ, ಅದೊಂದು ಬೇಜಾರು. ಸುಮಾರು 8-10 ವರ್ಷದಿಂದ ನಾನು ಆ ಗಿಡ ಬೆಳೆಸ್ತಾಯಿದ್ದೆ. ವಿಡಿಯೋ ಇದು ಯೂಟ್ಯೂಬ್ ಮಾಡಿ 4 ವರ್ಷ ಆದ್ರೂ ಅದಕ್ಕಿಂತ ಮುಂಚೆ 6 ವರ್ಷದಿಂದ ನಾನು ಬೆಳೆಸಿದ್ದೀನಿ. ಅದು ಯಾವಾಗಾರು ಒಂದು ಫೋಟೋ ನೋಡಿಸ್ತೀನಿ ನಿಮಗೆ, ಅವಾಗ ಹೆಂಗೆ ಬಿಟ್ಟಿದ್ದು ಹೂವು ಅಂತ. ನಾನು ಆವಾಗ ರೀಪಾಟು ಮಾಡ್ತಿರಲಿಲ್ಲ, ಆದ್ರೂ ಎಷ್ಟು ಚೆನ್ನಾಗಿ ಹೂವು ಬಿಡ್ತಿದ್ವು. ಈ ಸರಿ ಎಷ್ಟೇ ಕೇರ್ ಮಾಡಿದ್ರೂ ನನ್ನ ಹತ್ರ ಇಲ್ದಂಗೆ ಹೋದ್ವು. ನಮಸ್ತೆ, ಇನ್ನೂ ಒಂದು ವಿಡಿಯೋದಾಗ ಸಿಗ್ತೀನಿ.